Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ವಂದೇ ಮಾತರಂ ಗೀತೆಯಷ್ಟೇ, ದೇಶಭಕ್ತಿಯ ಗೀತೆ ಅಲ್ಲ. ಭಾರತದಲ್ಲಿ ಅಂತಹ ಇನ್ನಷ್ಟು ರಾಷ್ಟ್ರಭಕ್ತಿಯ ಗೀತೆಗಳಿದೆ. ಅವು ಶತಮಾನಗಳಿಂದ ಈ ದೇಶದಲ್ಲಿ ನೆಲೆ ನಿಂತಿದೆ, ಇನ್ಮುಂದೆಯೂ ಅದು ನೆಲೆ ನಿಲ್ಲತ್ತೆ. ಹಾಗಾಗಿ ರಾಷ್ಟ್ರೀಯ ಗೀತೆಗಳಿಗೆ ಸಂಬಂಧಿಸಿ ಮೋದಿ ಸರ್ಕಾರ ರಾಜಕೀಯ ಮಾಡೋದು, ಅದರ ಹೆಸರಲ್ಲಿ ದ್ವೇಷ ಸಾಧಿಸುವುದು ಒಂದು ಸ್ಥಾಪಿತ ಸರ್ಕಾರಕ್ಕೆ ಭೂಷಣ ಅಲ್ಲ. ಈ ದೇಶಕ್ಕೆ ಸಂಬಂಧಿಸಿ ಜನಗಣಮನ ಗೀತೆ ಸರ್ವಶ್ರೇಷ್ಠ ಗೀತೆ, ಅದೇ ನಮ್ಮ ರಾಷ್ಟ್ರಗಾನ. ಅದಕ್ಕೆ ಸಮಾನವಾಗಿ ಇನ್ನೊಂದು ಗೀತೆಯನ್ನು ತಂದು ನಿಲ್ಲಿಸುವುದು ಯಾವ ಕಾರಣಕ್ಕೂ ಒಪ್ಪುವಂಥದ್ದಲ್ಲ. ಈ ಬಗ್ಗೆ ಒಂದಷ್ಟು ಮಾತಾಡೋಕ್ಕಿದೆ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ ನಮ್ಮ ವಿಡಿಯೋಗಳನ್ನ ಹಂಚ್ಕೊಳ್ಳಿ. ವೀಕ್ಷಕರೇ, ವಾಸ್ತವ ಸಂಗತಿ ಏನಂದ್ರೆ BJP ಯ ಒಬ್ಬೇ ಒಬ್ಬ ನಾಯಕನಿಗೂ ಸರಿಯಾಗಿ ವಂದೇ ಮಾತರಂ ಗೀತೆ ಹಾಡೋದಕ್ಕೆ ಬರೋದಿಲ್ಲ. BJP ಯ ತುಂಬಾ ಮಂದಿಗೆ ವಂದೇ ಮಾತರಂ ಗೀತೆಯ 4 ಸಾಲು ಹಾಡೋದಕ್ಕೂ ಬರೋದಿಲ್ಲ. ಬೇಕಿದ್ರೆ ಮೋದಿ, ಅಮಿತ್ ಶಾಗೂ ವಂದೇ ಮಾತರಂ ಗೀತೆ ಹಾಡೋಕೆ ಹೇಳಿ, ಅವರು 4 ಸಾಲು ಹಾಡಿ ತೋರಿಸ್ಲಿ. ಅವರಿಂದ 4 ಸಾಲು ಹಾಡೋದಕ್ಕೂ ಸಾಧ್ಯ ಆಗಲ್ಲ. ಆದ್ರೂ ಅವರಿಗೆ ಆ ಗೀತೆ ಮೇಲೆ ಮೋಹ. ಆ ಮೋಹದ ಹಿಂದೆ ಇರೋದು ಧರ್ಮದ್ವೇಷ ಮತ್ತು ರಾಷ್ಟ್ರಗಾನ ಜನಗಣಮನ ಹಾಡಿನ ಮೇಲಿರುವ ಅಸೂಯೆ ಅಷ್ಟೇ. ಅವರಿಗೆ ವಂದೇ ಮಾತರಂ ಗೀತೆ ನೆಲೆ ನಿಲ್ಲುವುದು ಮುಖ್ಯ ಅಲ್ಲ, ಅವರಿಗೆ ಮುಖ್ಯ ಆಗಿರೋದು ಅದರ ಹೆಸರಲ್ಲಿ ಮಾಡೋ ರಾಜಕೀಯ. ಹಾಗಾಗಿ ಅವರಿಗೆ ವಂದೇ ಮಾತರಂ ಗೀತೆಯನ್ನ ಕಡ್ಡಾಯ ಮಾಡಬೇಕು. ಅವರಿಗೆ 2 ಚರಣ ಹಾಡಿದ್ರೆ ಸಾಕಾಗಲ್ಲ, ಪೂರ್ತಿ 6 ಚರಣಗಳನ್ನ ಹಾಡೋದನ್ನು ಕಡ್ಡಾಯ ಮಾಡಿದ್ದಾರೆ. ನಿಯಮ ಬ್ರೇಕ್ ಆದ್ರೆ ಜೈಲು ಶಿಕ್ಷೆಯಂತಹ ಕಠಿಣ ಶಿಕ್ಷೆಗಳನ್ನ ಜಾರಿಗೆ ತಂದಿದ್ದಾರೆ. ಆ ಮೂಲಕ ಈ ದೇಶದ ಮುಸ್ಲಿಮರನ್ನ ದೇಶದ್ರೋಹಿಗಳನ್ನಾಗಿ ಚಿತ್ರಿಸಲು ಹೊರಟಿದ್ದಾರೆ. ಅವರನ್ನ ಜೈಲಿಗೆ ತಳ್ಳುವ ಷಡ್ಯಂತ್ರವು ಇದರ ಹಿಂದೆ ಇದ್ದಂತಿದೆ. ಇಲ್ಲಿಯವರೆಗೆ ಇವರು ಭಾರತ ಮಾತೆ ಅಂತಿದ್ರು. ಈಗ ಭಾರತ ಮಾತೆಯನ್ನ ಅಮೆರಿಕಾಗೆ ಮಾರಾಟ ಮಾಡಿದಾರಲ್ಲ, ಭಾರತ ಮಾತೆಯ ಶಕ್ತಿಯನ್ನ ಟ್ರಂಪ್ ಮುಂದೆ ಅಡವಿಟ್ಟಿದ್ದಾರಲ್ಲ, ಅಂತಹ ನಾಚಿಗೆಟ್ಟ ಜನರೇ ಈಗ ತಮ್ಮ ಮುಖ ಮುಚ್ಚಿಕೊಳ್ಳಲು ವಂದೇ ಮಾತರಂ ಗೀತೆಯನ್ನ ಅಸ್ತ್ರ ಮಾಡಿಕೊಂಡಿರೋದು. ಭಾರತ ಮಾತೆಯನ್ನ ಮಾರಿದವರು ತಮ್ಮ ಹುಳುಕು ಮುಚ್ಚಿ ಹಾಕಲು ವಂದೇ ಮಾತರಂ ಗೀತೆಯನ್ನ ಬಳಸ್ಕೊಂಡಿದ್ದಾರೆ ಅನ್ನೋದನ್ನ ಈ ದೇಶದ ಜನರು ತಿಳಿಬೇಕು. ವಂದೇ ಮಾತರಂ ಗೀತೆಯನ್ನ ಕಡ್ಡಾಯ ಮಾಡುವ ಮೂಲಕ ಅವರು ಒಂದೇ ಕಲ್ಲಿಗೆ 2 ಹಕ್ಕಿ ಹೊಡೆದಿದ್ದಾರೆ. ರಾಷ್ಟ್ರಗೀತೆಯಾದ ಜನಗಣಮನಕ್ಕಿಂತಲೂ ಹೆಚ್ಚಿನ ಪ್ರಾಶಸ್ತ್ಯವನ್ನ ಅವರು ವಂದೇ ಮಾತರಂ ಗೀತೆಗೆ ನೀಡಿದ್ದಾರೆ. ಅದಕ್ಕಾಗಿಯೇ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ, ಶಾಲೆಗಳಲ್ಲಿ ರಾಷ್ಟ್ರಗಾನಕ್ಕೂ ಮೊದಲು ವಂದೇ ಮಾತರಂ ಹಾಡೋದು ಕಡ್ಡಾಯ ಮಾಡಿಟ್ಟಿದ್ದಾರೆ. ಆ ಮೂಲಕ ರಾಷ್ಟ್ರಗಾನದ ಮಹತ್ವವನ್ನು ತಗ್ಗಿಸಿದ್ದಾರೆ. ಹಾಗೆ ಒಂದು ಧರ್ಮದವರ ಧಾರ್ಮಿಕ ನಂಬಿಕೆಗೂ ಘಾಸಿ ಮಾಡಲು ಹೊರಟಿದ್ದಾರೆ. ಒಂದೇ ಕಲ್ಲಿಗೆ 2 ಹಕ್ಕಿ ಹೊಡೆಯೋದು ಅಂತಾರಲ್ಲ, ಇಲ್ಲಿ BJP ಮಾಡಿದ್ದು ಕೂಡ ಅದನ್ನೇ. ರಾಷ್ಟ್ರಗೀತೆಯನ್ನು ಗೌಣ ಮಾಡಿಟ್ಟಿದ್ದಾರೆ, ಹಾಗೆ ಕೆಲವರ ಧಾರ್ಮಿಕ ನಂಬಿಕೆಗೂ ಹಾನಿ ಮಾಡಲು ಹೊರಟಿದ್ದಾರೆ. ಪ್ರಜಾಪ್ರಭುತ್ವದ ದೇಶದಲ್ಲಿ ಸಂವಿಧಾನದಡಿ ಕೆಲಸ ಮಾಡುವ ಒಂದು ಸ್ಥಾಪಿತ ಸರ್ಕಾರಕ್ಕೆ ಇಂತಹ ನಡೆಗಳು ಖಂಡಿತವಾಗಿಯೂ ಶೋಭೆ ತರೋದಿಲ್ಲ. ವಂದೇ ಮಾತರಂ ಗೀತೆ ಕಳೆದ 150 ವರ್ಷಗಳಿಂದಲೂ ಈ ದೇಶದಲ್ಲಿ ಚಾಲ್ತಿಯಲ್ಲಿದೆ. ಅದು ಸದಾ ಮೊಳಗ್ತಾನೆ ಇರುತ್ತೆ. ಆ ಗೀತೆ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲೂ ಬಳಕೆಯಾದ ಗೀತೆ. ಅದು ಈ ದೇಶದ ನರನಾಡಿಗಳಲ್ಲಿ ಜೀವಂತ ಆಗಿದೆ. ಅದನ್ನ ಈ ಮೋದಿ ಸರ್ಕಾರ ಬಂದು ಕಾಪಾಡುವ ಅಗತ್ಯ ಏನೂ ಇರಲಿಲ್ಲ. ಆದರೂ ಮೋದಿ ಸರ್ಕಾರ ಅನಗತ್ಯವಾಗಿ ವಂದೇ ಮಾತರಂ ಗೀತೆಯನ್ನ ದುರ್ಬಳಕೆ ಮಾಡಲು ಹೊರಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇವರ ಕಡ್ಡಾಯಗೊಳಿಸುವಿಕೆ ಖಂಡಿತವಾಗಿಯೂ ದುರ್ಬಳಕೆಯಾಗತ್ತೆ. ಇದರ ಹೆಸರಲ್ಲಿ ತುಂಬಾ ರಾಜಕೀಯವು ನಡೆಯುತ್ತೆ. ಒಂದು ವರ್ಗವನ್ನ ಇವರು ದೇಶದ್ರೋಹಿಗಳನ್ನಾಗಿಯೂ ಮಾಡ್ತಾರೆ. ಇದು ಸತ್ಯ. ಈ ಸತ್ಯವನ್ನ ನಿಮಗೆ ಕಾಲವೇ ತೋರಿಸಿಕೊಡಲಿದೆ. ಈ ದೇಶದಲ್ಲಿರುವ ರಾಷ್ಟ್ರಭಕ್ತಿಯ ಗೀತೆಗಳಲ್ಲಿ ಕೇವಲ ವಂದೇ ಮಾತರಂ ಗೀತೆ ಅಷ್ಟೇ ಇರುವುದಲ್ಲ, ಇನ್ನೂ ಅನೇಕ ರಾಷ್ಟ್ರ ಪ್ರೇಮವನ್ನ ಸಾರುವ ಗೀತೆಗಳು ಮತ್ತು ಘೋಷಣೆಗಳು ಈಗಲೂ ನಮ್ಮ ಹೆಮ್ಮೆಯಾಗಿ ನೆಲೆ ನಿಂತಿದೆ. ವಂದೇ ಮಾತರಂ ರೀತಿಯಲ್ಲಿ ಸಾರೇ ಜಹಾನ್ ಸೆ ಅಚ್ಚಾ ಗೀತೆಯು ನಮ್ಮ ರಾಷ್ಟ್ರ ಪ್ರೇಮವನ್ನ ಉಕ್ಕಿಸುತ್ತೆ. ಹಾಗೆ ಸರ್ಫರೋಜ್ ಕಿ ತಮ್ಮನ್ನ ಹಾಡು ನಮ್ಮನ್ನ ಬಡಿದೆಬ್ಬಿಸುತ್ತೆ. ಹಾಗೆ ಜೈ ಹಿಂದ್ ಘೋಷಣೆ, ಇಂಕ್ವಿಲಾಬ್ ಜಿಂದಾಬಾದ್ ಘೋಷಣೆ, ಹೀಗೆ ಹತ್ತಾರು ಗೀತೆಗಳು ಮತ್ತು ಘೋಷಣೆಗಳು ನಮ್ಮಲ್ಲಿದೆ. ಅದರಲ್ಲಿ ಯಾವುದು ಹೆಚ್ಚು ಯಾವುದು ಕಡಿಮೆ ಅನ್ನೋ ಪ್ರಶ್ನೆನೇ ಇರಲ್ಲ. ಹಾಗೆ ಅದನ್ನ ಕಡ್ಡಾಯ ಮಾಡುವ ಪ್ರಸಂಗವೂ ಅಗತ್ಯ ಇಲ್ಲ. ಜಾತಿ ಧರ್ಮಗಳನ್ನ ಮೀರಿ ಅಂತಹ ಗೀತೆಗಳು ನಮ್ಮ ನಡುವೆ ಬೆಸೆದುಕೊಂಡಿದೆ. ಅದನ್ನು ಇಲ್ಲಿಯವರೆಗೂ ಯಾರೂ ರಾಜಕಾರಣಕ್ಕೆ ಬಳಸ್ಕೊಂಡಿರ್ಲಿಲ್ಲ. ತಮ್ಮಲ್ಲಿರುವ ಧರ್ಮದ್ವೇಷವನ್ನು ತೋರಿಸೋಕ್ಕೂ ಅದನ್ನು ಬಳಕೆ ಮಾಡಿರಲಿಲ್ಲ. ಆದರೆ ಇದೇ ಮೊದಲ ಬಾರಿಗೆ ಮೋದಿ ಸರ್ಕಾರ ಆ ಕೆಲಸವನ್ನು ಮಾಡಿದೆ. ಯಾಕೆಂದ್ರೆ ಅವರಿಗೆ ವಂದೇ ಮಾತರಂ ಗೀತೆ ಒಂದು ರಾಜಕೀಯ ಗುರಾಣಿ. ಅದಕ್ಕಾಗಿಯೇ ದೇಶದಲ್ಲಿರುವ ಎಲ್ಲಾ ಸಮಸ್ಯೆಗಳನ್ನ ಬದಿಗೊತ್ತಿ ಅವರು ವಂದೇ ಮಾತರಂ ಗೀತೆ ಬಗ್ಗೆ ಹಲವು ಗಂಟೆಗಳ ಕಾಲ ಚರ್ಚೆ ನಡೆಸಿದರು. ವಂದೇ ಮಾತರಂ ಗೀತೆಯ 150ನೇ ವರ್ಷಾಚರಣೆಯ ನೆಪದಲ್ಲಿ ಅವರು ದೇಶದ ಜ್ವಲಂತ ಸಮಸ್ಯೆಗಳನ್ನ ಮರೆಮಾಚಿದರು. ವಂದೇ ಮಾತರಂ ಗೀತೆಯನ್ನ ಕಡ್ಡಾಯ ಮಾಡದಿರುವುದೇ ದೇಶದ ಬಹಳ ದೊಡ್ಡ ಸಮಸ್ಯೆ ಎಂಬಂತೆ ಬಿಂಬಿಸಿದರು. ಆ ಮೂಲಕ ಇತಿಹಾಸ ಪುರುಷರನ್ನ ಕಟಕಟೆಯಲ್ಲಿ ನಿಲ್ಲಿಸಿದರು. ಇತಿಹಾಸವನ್ನ ವಿರೂಪಗೊಳಿಸಿದ್ರು, ಸುಳ್ಳು ಹೇಳಿದ್ರು. ಕೊನೆಗೆ ಅನಗತ್ಯವಾಗಿ ಗೀತೆಯನ್ನ ಕಡ್ಡಾಯನೂ ಮಾಡಿದರು. ರಾಷ್ಟ್ರಗಾನದ ಮುಂದೆ ಮತ್ತೊಂದು ಗೀತೆಯನ್ನ ತಂದು ನಿಲ್ಲಿಸಿದ್ರು. ಭಾರತದ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಹೊಳೆಯದಿರುವುದು ಈ ದೇಶವನ್ನ ಕಟ್ಟಿದ ಗಾಂಧಿ, ನೆಹರು, ಅಂಬೇಡ್ಕರ್, ಪಟೇಲ್ ಇಂತಹ ಮೇಧಾವಿಗಳಿಗೆ ಬೇಡವಾಗಿದ್ದು ಇವರಿಗೆ ಈಗ ಬೇಕಾಗಿದೆ. ಗಾಂಧಿಗಿಂತ ಮೋದಿನೇ ದೊಡ್ಡವರು, ನೆಹರುಗಿಂತ ಅಮಿತ್ ಶಾವನೇ ಮೇಧಾವಿ ಅಂತ ಇವರು ತೋರ್ಸೋಕೆ ಹೊರಟಿದ್ದಾರೆ.
ಇದನ್ನೆಲ್ಲ ಮಾಡಿದವರೇ ಈಗ ಭಾರತ ಮಾತೆಯನ್ನ ಅಮೆರಿಕಕ್ಕೆ ಮಾರಾಟವೂ ಮಾಡಿದ್ದಾರೆ. ವಂದೇಮಾತರಂ ಎನ್ನುತ್ತಾ ಅವರು ಟ್ರಂಪ್ ಮುಂದೆ ಶರಣಾಗಿದ್ದಾರೆ. ವಂದೇಮಾತರಂ ನೆರೆಯಲ್ಲಿ ನಿಂತು ಅವರು ಎಪ್ಸ್ಟೀನ್ ಫೈಲ್ ಪ್ರಕರಣದಿಂದ ಜಾರಿಕೊಳ್ಳಲು ನೋಡ್ತಾ ಇದ್ದಾರೆ. ತಮ್ಮ ಹುಳುಕುಗಳನ್ನ ಮರೆಮಾಚಲು ಇವರು ರಾಷ್ಟ್ರಗೀತೆಯನ್ನ ದುರ್ಬಳಕೆ ಮಾಡ್ತಿರುವುದು ಸರಿಯಲ್ಲ. ಸ್ವಾತಂತ್ರ್ಯ ಸಂಗ್ರಾಮದ ಹಾಡನ್ನ ಇವರು ವಿಭಜನೆಯ ಕಾರ್ಯಕ್ಕೆ ಬಳಕೆ ಮಾಡ್ತಾ ಇರೋದು ದೊಡ್ಡ ತಪ್ಪು, ಹಾಗೆ ದೊಡ್ಡ ದುರಂತವೂ ಕೂಡ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.